ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಿಜವಾಗ್ಲೂ ಕೂಡ ಏನಾಗ್ತದೆ ಇಲ್ಲಿ? ಖಂಡಿತವಾಗ್ಲೂ ಇಲ್ಲಿ ಸಾಹಿತ್ಯ ರೊಚ್ಚಿಗೆ ಹೇಳ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ಸಾಹಿತ್ಯ ಮತ್ತು ಕರ್ಣನ ಸಂಬಂಧ ಮೊದಲ ಮದುವೆ ಆದ ದಿನನೇ ಮುರಿದು ಬಿತ್ತ, ಏನಾಯಿತು, ಏನು ಕತೆ? ಇಲ್ಲಿ ಅರುಂಧತಿಯವರ ಮೋಸ ಸಾಹಿತ್ಯ ಕಣ್ಮುಂದೆ ಗೋಚರಿಸೇ ಬಿಡ್ತಾ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ನಿಜವಾಗ್ಲೂ ಕೂಡ ಇಲ್ಲಿ ಕರ್ಣ ಸಾಹಿತ್ಯ ಬದುಕನ್ನು ಉದ್ಧಾರ ಮಾಡಿದ್ದೀನಿ, ಇಲ್ಲಿ ನಿಜವಾಗ್ಲೂ ರಿಷಿ ಆಕೆ ಬದುಕನ್ನು ಹಾಳು ಮಾಡಿಬಿಡ್ತಿದ್ದ ಅಂತ ಅಂದ್ಕೊಂಡು ಯಾವುದೇ ಕಾರಣಕ್ಕೂ ಸಾಹಿತ್ಯ ಅವ್ರಿಗೆ ಮೋಸ ಆಗಬಾರ್ದು, ಅವರ ಬದುಕು ಹಾಳಾಗಬಾರ್ದು ಅಂತ ಅಂದ್ಕೊಂಡು ತಾಳಿ ಕಟ್ಟಿದ್ದು. ಆದರೆ ಇವತ್ತು ನಿಜವಾಗ್ಲೂ ಆ ತಾಳಿ ಭಾರ ಅನಿಸುತ್ತೆ ಸಾಹಿತ್ಯಗೆ. ನಿಜವಾಗ್ಲೂ ಕುಸ್ತು ಹೋಗಿದ್ದಾಳೆ, ಮಾತನಾಡ್ತಾ ಇಲ್ಲ. ಇಲ್ಲಿ ಸಾಹಿತ್ಯ ಎಲ್ಲರೂ ಅವ್ರಿಗೆ ಏನೇನು ಬೇಕೋ ಎಲ್ಲವನ್ನ ಕೂಡ ಮಾಡ್ತಿದ್ದಾರೆ, ಬಟ್ ಸಾಹಿತ್ಯ ಮಾತ್ರ ಒಂದು ಕೂಡ ಮಾತಾಡ್ತಿಲ್ಲ. ಇಲ್ಲಿ ನಿಜವಾಗ್ಲೂ ಸಿಂಚು ಕರ್ಣನ ಮದುವೆ ಆಗಬೇಕಿತ್ತು, ಆದರೆ ಆಕೆ ನಿಜವಾಗ್ಲೂ ಕೂಡ ಪರಿಸ್ಥಿತಿಯನ್ನು, ಕರ್ಣನ ಮನಸ್ಥಿತಿಯನ್ನು, ಜೊತೆಗೆ ತನ್ನ ಒಂದು ತಪ್ಪನ್ನು ಅರ್ಥ ಮಾಡಿಕೊಂಡು ಮದುವೆ ದಿನ ತನ್ನ ಮದುವೆಯನ್ನು ಮುರಿದಿಟ್ಕೊಂಡು, ಜೊತೆಗೆ ಆಕೆ ತನ್ನ ಜೊತೆ ಇದ್ದಂಥ ಎಲ್ಲ ನೆನಪುಗಳನ್ನು ಕೂಡ ಕಸಿಯೋದಕ್ಕೆ ಮುಂದಾಗ್ತಿದ್ದಾರೆ. ಜೊತೆಗೆ ತನ್ನಿಂದ ತಪ್ಪಾಗ್ತಾ ಇತ್ತು ಅಂತ ಕೂಡ ಹೇಳ್ತಿದ್ರೆ ಇಲ್ಲಿ ವನುಜ್ ಅವರು, ತಪ್ಪು ಮಾಡಿಬಿಟ್ಟೆ ಮಗಳ, ನೀನು ಈ ರೀತಿ ನಿರ್ಧಾರವನ್ನು ತೆಗೆದುಕೋಬಾರ್ದಿತ್ತು, ನೀನು ಖಂಡಿತ ಇನ್ನು ಒಂದು 2 ನಿಮಿಷ ನೀನು ಸುಮ್ಮನೆ ಇದ್ದಿದ್ರು ಖಂಡಿತ ನಿನ್ನ ಬದುಕು ಬಂಗಾರವಾಗ್ತಿತ್ತು, ಕರ್ಣನ ಜೊತೆ ನಿನ್ನ ಮದುವೆ ಆಗ್ತಿತ್ತು ಅಂತ ಹೇಳ್ತಾರೆ. ಬಟ್ ಇಲ್ಲಿ ಸಿಂಚು ಮಾತ್ರ ಮದುವೆ ಆಗಿದ್ದಿದ್ರೆ ಪ್ರಪಂಚಕ್ಕೆ ನಾನು ಕರ್ಣನ ಹೆಂಡತಿ ಆಗಿರ್ತಿದ್ರೆ, ಆದರೆ ಕರ್ಣನ ಮನದಲ್ಲಿ ಸಾಹಿತ್ಯ ಇರ್ತಿದ್ಲು, ಕರ್ಣನ ಮನಸ್ಸಲ್ಲಿ ಯಾವತ್ತೂ ನನಗೆ ಜಾಗ ಇರ್ತಿರ್ಲಿಲ್ಲ ಅಮ್ಮ, ನಾನು ಸರಿಯಾದ ತೀರ್ಮಾನನೇ ತಗೊಂಡಿದ್ದೀನಿ ಅಂತ ಹೇಳ್ತಾರೆ. ನನ್ನ ಮಗಳು ಒಳ್ಳೆತನ ಇವತ್ತು ಅವಳ ಬದುಕನ್ನೇ ತಂದೆ ಹಾಕ್ತು, ಇದಕ್ಕೆಲ್ಲ ಕಾರಣ ಸಾಹಿತ್ಯ, ಸಾಹಿತ್ಯ ಮಾಡಿದ ಪಿತೂರಿ, ನಿನ್ನನ್ನಂತೂ ನಾನು ನೆಮ್ಮದಿಯಾಗಿ ಬಿಡುವುದಿಲ್ಲ ಅಂತ ವನುಜ ಇಲ್ಲಿ ನಿಜವಾಗ್ಲೂ ಕೂಡ ಸಾಹಿತ್ಯ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಬಟ್ ಇದು ಎಲ್ಲದರ ನಡುವೆ ನಿಜವಾಗ್ಲೂ ಕೂಡ ಕರ್ಣ ಸಾಹಿತ್ಯ ಮದುವೆ ಆಗಿರುವುದನ್ನು ಅರುಂಧತಿ ಅವರು ಒಪ್ಕೊಂಡು ಮನೆ ತುಂಬಿಸ್ಕೊಂಡಿದ್ದಾರೆ. ಇಲ್ಲಿ ವಿಧಿ ಬಂದರೆ ಅವನ ವಿರುದ್ಧ ನಾನು ನಿಂತ್ಕೋತೀನಿ ಅಂತ ಕೂಡ ಹೇಳಿದ್ದಾರೆ. ಹಾಗಿದ್ರೆ ನಿಜವಾಗ್ಲೂ ಅರುಂಧತಿ ಇಷ್ಟು ಒಳ್ಳೆಯವರ ಅನ್ನೋ ಒಂದು ಕ್ವೆಶನ್ ಮಾರ್ಕ್ ಕೂಡ ಬರುತ್ತೆ. ಹಾಗಿದ್ರೆ ಕರ್ಣನ ಬದುಕಲ್ಲಿ ನಿಜವಾದ ವಿಲನ್ ವನಜಾನನ. ಹಾಗಿದ್ರೆ ಎಂಥ ಸತ್ಯ ಇರಬಹುದು ಇದು? ಅನುರಾಧ ಅವರೇ ನಿಜವಾಗ್ಲೂ ವನಜಾಗೆ ಮನೆ ಬಿಟ್ಟು ಓಡಿಸೋ ಹಾಗೆ ಮಾಡಿದ್ದ ಅಂತೆಲ್ಲ ಅನ್ನಿಸ್ಬಿಡುತ್ತೆ. ಯಾಕಂದ್ರೆ ಇಲ್ಲಿ ಅರುಂಧತಿ ಅವರ ಒಳ್ಳೆತನ ಅಷ್ಟು ಎಲ್ಲೆ ಮೀರಿ ತೋರಿಸ್ತಿದ್ದಾರೆ. ಹಾಗಾದ್ರೆ ನಿಜವಾಗ್ಲೂ ಅರುಂಧತಿಯ ಹಿಂದೆ ಯಾವುದೇ ರೀತಿಯ ಮತ್ತೊಂದು ಮುಖ ಇಲ್ವಾ ಅಂತ ಕೂಡ ಅನ್ಸುತ್ತೆ. ಆದರೆ ಖಂಡಿತ ಎಲ್ಲವೂ ಕೂಡ ಸುಳ್ಳು. ಅರುಂಧತಿಯಿಂದ ಮಗ್ಗೋದೊಂದು ಮುಖ ಇದೆ, ಇಲ್ಲಿ ಬೆಚ್ಚಿ ಬೀಳಿಸೋ ಸತ್ಯ ಕೂಡ ಇದೆ. ಇಲ್ಲಿ ಸಾಹಿತ್ಯ ಈ ಮನೆಯಲ್ಲಿರ್ತಕ್ಕಂಥ ಎಷ್ಟೋ ಸಮಸ್ಯೆಗಳನ್ನ, ಎಷ್ಟೋ ಸತ್ಯಗಳನ್ನ ಹೊರಗಡೆ ತರಬೇಕಾಗಿದೆ. ಕರ್ಣನ ಬೆನ್ನ ಹಿಂದೆ ನಡೀತಿರ್ತಕ್ಕಂಥ ಅರುಂಧತಿ ಆಟವನ್ನ ಬಟ ಬಯಲು ಮಾಡಬೇಕಾಗಿದೆ. ಅರುಂಧತಿ ಮತ್ತು ಸಾಹಿತ್ಯ ನಡುವೆ ಒಂದು ಶೀತಲ ಸಮರನೇ ಏರ್ಪಡಬೇಕಾಗಿದೆ. ಇದೆಲ್ಲದಕ್ಕೂ ಕೂಡ ವೇದಿಕೆ ಸಿದ್ಧ ಆಗಬೇಕಾಗಿದೆ. ಆದರೆ ಇಲ್ಲಿ ಅರುಂಧತಿ ತನ್ನ ಒಳ್ಳೆತನವನ್ನ ತೋರಿಸ್ಕೊಂಡಿದ್ದಾರೆ ಹೊರತು ಆಕೆಯ ಇನ್ನೊಂದು ಮುಖಾನ ಇನ್ನೂ ಕೂಡ ಜಗಜ್ಜಾಹೀರ್ ಮಾಡಿಲ್ಲ.
ಈಗಲೂ ಕೂಡ ಕರ್ಣನ ಮದುವೆ ಆಗಿದೆ. ಇಲ್ಲಿ ಕರ್ಣ ಸಾಹಿತ್ಯಗೆ ಫಸ್ಟ್ ನೈಟ್ ಮಾಡಬೇಕು ಅಂತ ಎಲ್ಲ ರೀತಿ ಪ್ರಿಪ್ರೇಷನ್ಸ್ನ ಕೂಡ ಮಾಡ್ತಿದ್ದಾರೆ. ಇದು ಆಯಿಗೆ ತುಂಬಾ ತಲೆನೋವು ಅನಿಸ್ಬಿಟ್ಟಿದೆ. ಏನಪ್ಪ ಇದು, ಆ ಕರ್ಣ ನೋಡಿದ್ರೆ ಇಲ್ಲಿ ಇವಳಿಗೆ ಬೆಲೆನೇ ಕೊಡದೆ ತನಗೇನು ಬೇಕು ಅದನ್ನು ಮಾಡ್ಕೊಂಡ. ಇವಳು ನೋಡಿದ್ರೆ ಮಗ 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 ಅಂತ ಪ್ರಾಣ ಬಿಟ್ಕೊಂಡು ಕೂತ್ಕೊಂಡಿದ್ದಾಳೆ. ಏನು ಹೇಳಬೇಕು ನನ್ನ ಮಗಳು ಅರುಂಧತಿಗೆ ಅಂತಾನೆ ಗೊತ್ತಾಗ್ತಿಲ್ಲ. ಇದೇ ಒಂಚೂರು ಕಾನ್ಸಂಟ್ರೇಷನ್ನ ತನ್ನ ಮಗನ ಹತ್ರ ತೋರಿದ್ರು ನಿಜವಾಗ್ಲೂ ಕೂಡ ಇಷ್ಟೊತ್ತಿಗೆ ಭರತ್ಗೆ ಒಂದು ಮದುವೆನೇ ಆಗೋಗ್ತಿತ್ತು ಅಂತ ಆಯಿ ಅನ್ಕೋತಿದ್ದಾರೆ. ನಂತರ ಇಲ್ಲಿ ನಿಜವಾಗ್ಲೂ ನಮ್ಮ ಡುಮು ಅವ್ರ ಕೈಲಿ ಸ್ವೀಟ್ ಕೊಟ್ಟು ಕಳಿಸ್ತಿದ್ದಾರೆ. ಅರುಂಧತಿ ಅವರು ಸ್ವೀಟ್ಸ್ನ ಸರಿಯಾಗಿ ಹೋಗಿ ರೂಮಲ್ಲಿ ಇಟ್ಬಾ ಅಂತ ಫಸ್ಟ್ ಟೈಮ್ ತಾನು ತಿಂದೆ ಹೋಗಿ ನೀಟಾಗಿ ಸ್ವೀಟ್ನ ಇಟ್ಟು ಬರೋಕೆ ಹೋಗ್ತಿದ್ದಾರೆ. ಅಲ್ಲಿ ಭರತ್ ಮತ್ತು ಡುಮು ಇಬ್ಬರು ಕೂಡ ಫಸ್ಟ್ ನೈಟ್ಗೆ ಎಲ್ಲ ರೀತಿಯ ಅರೇಂಜ್ಮೆಂಟ್ಸ್ನ ಮಾಡೋ ಕೆಲಸವನ್ನು ಅರುಂಧತಿ ಅವರು ಕೊಟ್ಟಿದ್ದಾರೆ. ಹಾಗಾಗಿ ಭರತ್ ಮತ್ತು ಡುಮು ಇಬ್ಬರು ಕೂಡ ಸೇರಿಕೊಂಡು ಫಸ್ಟ್ ನೈಟ್ಗೆ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡ್ತಾರೆ. ಜೊತೆಗೆ ಸ್ವೀಟ್ಸ್ ನಂಗೆ ಬೆಳಗ್ಗೆನಾದರೂ ಸಿಗತ್ತಲ್ವಾ ಅಂತ ಕೂಡ ಹೇಳ್ತಿದ್ದಾರೆ. ಈ ಕಡೆ ಬರ ಸಿಗುತ್ತಪ್ಪ ಸುಮ್ಮನಿರು ಅಂತ ಹೇಳ್ತಾರೆ. ನಂತರ ಇಲ್ಲಿ ಸಾಹಿತ್ಯನ ಅಲಂಕಾರ ಮಾಡ್ತಾರೆ ಅರುಂಧತಿಯವರು. ಎಷ್ಟು ಮುದ್ದಾಗಿದೆಯಾ ನೋಡು, ಆದರೆ ಒಂದೇ ಒಂದು ಮಿಸ್ ಆಗ್ತದೆ ನಿನ್ನ ನಗು. ನಿಜವಾಗ್ಲೂ ನಿನ್ನ ಮದುವೆ ಆಗೋದು ನಂಗೆ ಇಷ್ಟ ಇರಲಿಲ್ಲ, ಆದರೆ ನನ್ನ ಕರ್ಣನೇ ನನ್ನ ಮದುವೆ ಆಗಿದಾನ, ನನ್ನ ಮಾತನ್ನು ಮೀರಿ ಮದುವೆ ಆಗಿದೆ ಅಂದರೆ ಖಂಡಿತ ಇದು ವಿಧಿ ಆಟನೇ ಆಗಿರತ್ತೆ. ನೋಡು ಸಾಹಿತ್ಯ, ನನ್ನ ಮಗನ ನಿನ್ನ ಕೈಗೆ ಒಪ್ಪಿಸ್ತಾ ಇದ್ದೀನಿ. ನನ್ನ ಮಗನ ಅರ್ಥ ಮಾಡಿಕೊಂಡು ನನ್ನ ಮಗನ ಜೊತೆ ಈ ಮನೆಯಲ್ಲಿ ಒಂದು ಒಳ್ಳೆ ಜೀವನ ನಡೆಸು ಅಂತ ಹೇಳಿ ಆಶೀರ್ವಾದ ಮಾಡಿ ಆಕೆಗೆ ಒಂದಷ್ಟು ವಿಷಯಗಳನ್ನ ತಿಳಿಸಿ ಸಾಹಿತ್ಯನ ಅರುಂಧತಿಯವರು ರೂಮಿಗೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ವನುಜ ಅಂತೂ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ. ಅರುಂಧತಿಯವ್ರ ಹತ್ರ ಬಂದಿದ್ದೆ ಏನತ್ತೆ ಏನದಕ್ಕೆ ಏನು ಮಾಡ್ತಿದ್ರ, ನನ್ನ ಮಕ್ಳ ಜೊತೆ ಮದುವೆ ಆಗಬೇಕಿತ್ತು, ಆದರೆ ಆ ಸಾಹಿತ್ಯ ಎಲ್ಲವನ್ನ ಹಾಳು ಮಾಡಿ ಸಾಹಿತ್ಯ ಮದುವೆ ಆದ್ಲು. ಸಾಹಿತ್ಯದಿಂದ ಕರ್ಣನ ಜೀವಕ್ಕೆ ಅಪಾಯ ಇದೆ ಅಂತ ಗೊತ್ತಿದ್ರು ಏನು ಮಾಡೋಕ್ಕೆ ಹೊರಡ್ತಿದ್ರ, ಅವಳ ಮನೆ ತುಂಬಿಸ್ಕೊಂಡ್ರೆ ಕರ್ಣ ಮದುವೆ ಆದ ಅನ್ನೋ ಕಾರಣಕ್ಕೆ. ಈಗ ನೋಡಿದ್ರೆ ಈ ರೀತಿ ಶಾಸ್ತ್ರನೂ ಕೂಡ ಮಾಡೋಕೆ ಹೊರಡ್ತಿದ್ರಲ್ಲ ಅಂದಾಗ, ನೋಡು ವನಜ, ನನಗೂ ಕೂಡ ಸಿಂಚು ಜೊತೆ ಮದುವೆ ಮಾಡಿಸ್ಬೇಕು ಕರ್ಣನ ಅನ್ನೋ ಆಸೆ ಇತ್ತು. ನನ್ನ ಮಗಂಗೆ ಮೃತ್ಯು ಕಂಟಕ ಇದೆ ಅಂತಾನೆ ನಾನು ಸಿಂಚು ಜೊತೆ ಮದುವೆ ಮಾಡ್ಸೋಕೆ ಹೋಗಿದ್ದು. ಆದರೆ ನಾನು ಅಷ್ಟೆಲ್ಲ ಮಾಡಿದ್ರೂ ಕೂಡ ವಿಧಿ ಆಟನೇ ಬೇರೆ ಇತ್ತು. ವಿಧಿ ಸಾಹಿತ್ಯ ಕರ್ಣನ ಮದುವೆ ಮಾಡಿಸೇ ಬಿಡ್ತು. ಅಂದಮೇಲೆ ಏನೂ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಅದೇನೇ ಆದರೂ ಆ ವಿಧಿ ಮೊದಲು ನನ್ನನ್ನು ದಾಟಿ ಬರಬೇಕಾಗತ್ತಾ, ನಾನು ಅದನ್ನು ಹೆದರಿಸ್ತೀನಿ, ನೀನೇನು ಯೋಚನೆ ಮಾಡಬೇಡ, ಇದ್ರ ಬಗ್ಗೆ ಮಾತನಾಡಬೇಡ ಅಂತ ಹೇಳ್ತಾರೆ. ಈ ಕಡೆ ವನುಜಾಗಂತೂ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ತದನಂತರ ಅಲ್ಲಿ ಸಾಹಿತ್ಯ ಹತ್ರ ಕರ್ಣ, ದಯವಿಟ್ಟು ಸಾಹಿತ್ಯ ಅವರೇ, ನಂಗೆ ಅರ್ಥ ಆಗತ್ತೆ, ನನ್ನಿಂದ ತಪ್ಪಾಗಿದೆ, ನಿಮಗೆ ಹೇಳದೆ ಕೇಳದೆ ತಾಳಿ ಕಟ್ತೆ, ನಿಮ್ಮ ಮನಸ್ಸಿಗೆ ತುಂಬಾ ಘಾಸಿ ಆಗಿದೆ ಅಂತ ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಕೇಳಿದ್ದೆ ತಡ ಸಾಹಿತ್ಯ ಸಿಡಿದು ಹೇಳ್ತಾಳಪ್ಪ, ಗೊಂಬೆ ಅಲ್ವಾ ನಾನು, ಎಲ್ಲರ ಪಾಲ್ಗೂ ಗೊಂಬೆ ಆಗಿಬಿಟ್ಟಿದ್ದೀನಿ, ನಿಮ್ಮ ಪಾಲ್ಗೆ, ಚಿಕ್ಕು ಪಾಲ್ಗೆ, ರಿಷಿ ಪಾಲ್ಗೆ, ಅರುಂಧತಿ ಮೇಡಮ್ ಪಾಲ್ಗೆ, ಎಲ್ಲರ ಪಾಲಿಗೂ ಗೊಂಬೆ ಆಗಿಬಿಟ್ಟಿದ್ದೇನೆ ನಾನು. ಯಾರಾದರೂ ನನ್ನ ಒಂದು ಮಾತು ಕೇಳಿದ್ರ ತಾಳಿ ಕಟ್ಟೋದು ಕಟ್ಟಿ ಅಬ್ಬರಿಸಿ ಬೊಬ್ಬೆರೆದು ನಾನು ತಾಳಿ ಕಟ್ಟಿದ್ದೀನಿ ಅನ್ನುವ ಅಹಂಕಾರದಲ್ಲಿ ತೋರಿಸ್ತಾ ನನ್ನ ಮನೆ ಕರ್ಕೊಂಡು ಹೋಗ್ತೀನಿ ಅಂದಾಗ ಚಿಕ್ಕು ಹೇಳಿದ್ದು, ಆಮೇಲೆ ನಂತರ ನೀವು ಹೇಳಿದ್ದು ಏನು ಗೊಂಬೆ ಅಲ್ಲ, ನನ್ನ ಚಿಕ್ಕವನಾದರೂ ಇಂಥ ಯಾರನ್ನ ಮದುವೆ ಆಗ್ತೀಯ, ಮದುವೆ ಆಗುವ, ನಾನು ಹೇಳ್ದವನ್ನ ಮದುವೆ ಆಗು ಅಂದರು, ಒಂದು ಮಾತು ಕೇಳಲಿಲ್ಲ. ನಂತರ ಎಳ್ಕೊಂಡು ಹೋಗ್ಬೇಕಿದ್ರೆ ನಿನ್ನ ಮನ್ಸಿಗೆ ಆಘಾತ ಆಗಿದೆಯಲ್ವಮ್ಮ, ಏನಾಗಿದೆ, ನಿನ್ನ ಮನಸ್ಥಿತಿ ಹೇಗಿದೆ ಅಂತ ಕೇಳಲಿಲ್ಲ. ಜೊತೆಗೆ ಈಗ ಅರುಂಧತಿ ಮೇಡಮ್ ಕೂಡ ನಗ್ನಗ್ತಾ ಇರಬೇಕು, ಖುಷಿಯಾಗಿ ನನ್ನ ಮಗನ ನೋಡ್ಕೋಬೇಕು ಅಂತೆಲ್ಲ ಹೇಳಿದ್ರು. ಎಲ್ಲರ ಪಾಲ್ಗೂ ನಾನು ಗೊಂಬೆ ಆಗಿಬಿಡ್ತೇನೆ. ನಿಮಗೆ ಹೆಣ್ಮಕ್ಳನ್ನ ಕಾಪಾಡ್ಬಿಡೋದು ಅಂದರೆ ಅದು ಒಂದು ರೀತಿಯ ಅಹಂ ಅಲ್ವಾ? ಹೆಣ್ಮಕ್ಳನ್ನ ಕಾಪಾಡೋದು ಅಂದರೆ ಏನು ಅನ್ಕೊಂಬಿಡ್ತಾರೆ ಕಣ್ರಿ. ಹೆಣ್ಮಕ್ಳು ಮನಸ್ಥಿತಿಗೆ ಬೆಲೆ ಕೊಡೋದಿಲ್ವಲ್ಲ. ಮದುವೆ ಆದರೆ ಎರಡು ಮನಸ್ಸುಗಳ ಸಮ್ಮಿಲನ ಅದು. ನನ್ನ ಒಪ್ಪಿಗೆ ತೊಗೊಂಡ್ರೆ ನೀವು ಪ್ರೀತಿ ಮಾಡಿದ್ರಿ, ನನಗೆ ರಿಷಿಯಿಂದ ತೊಂದರೆ ಆಗುತ್ತೆ ಅಂತ ನೀವು ಮದುವೆ ಆಗಿಬಿಟ್ರಿ, ನೀನು ನನಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ಅಂತನ ಏನು ಮಾಡ್ತಿದ್ರ? ಇಲ್ಲೂ ಕೂಡ ನಿಮಗೆ ಅಹಮ್ಮ ಅಲ್ವಾ? ನನ್ನ ಬದುಕನ್ನು ಕಾಪಾಡಿಬಿಟ್ಟೆ ಅನ್ನೋ ಅಹಂ ಇಲ್ಲೂ ಕೂಡ ಕಾಣಿಸ್ತದೆ ಅಲ್ವಾ? ಈ ತಾಳಿ ಕಟ್ಟಬೇಕಾದ್ರೆ ನನ್ನ ಪರ್ಮಿಷನ್ ಕೇಳಿದ್ರ ಅಂತ ಹೇಳಿ ಸಾಹಿತ್ಯ ಸಿಡಿದು ಹೇಳ್ತದಾಳೆ. ಇಲ್ಲಿ ಕರ್ಣನ ಮಾತಿಗೆ ಒಂದು ಮಾತಿಗೂ ಇಲ್ಲಿ ಸಾಹಿತ್ಯ ಅವಕಾಶ ಮಾಡಿಕೊಡ್ತಿಲ್ಲ. ಎಲ್ಲರೂ ಕೂಡ ಅವರವರ ನಿರ್ಧಾರನೇ ಮಾಡಿಬಿಟ್ರು. ಅನುರಾಧ ಟೀಚರ್ನ ಬಂದು ಮನೆ ತುಂಬಿಸಿದ್ರು. ಎಲ್ಲರೂ ಅವ್ರಿಗೆ ಏನೇನು ಬೇಕು ಎಲ್ಲ ಮಾಡಿದ್ರು. ಯಾರೂ ನನ್ನ ಮಾತನ್ನು ಕೇಳಲಿಲ್ಲ. ಇದು ನನ್ನದು ಒಂದು ಬದುಕ ಅಂತ ಹೇಳಿ ನಗ್ತದಾಳೆ, ಹುಚ್ಚಿ ಥರ ಆಡ್ತದಾಳೆ, ರುಚಿಗೆ ಹೇಳ್ತದಾಳೆ. ಆ ಒಂದು ಡೆಕೋರೇಷನ್ ಎಲ್ಲವನ್ನ ಕೂಡ ಕಿತ್ತು ಬಿಸಾಡ್ತದಾಳೆ. ಇಲ್ಲಿ ಸಾಹಿತ್ಯ ಕರ್ಣನ ಹೊಸ ಬದುಕು ನಿಜವಾಗ್ಲೂ ಕೂಡ ಈ ರೀತಿ ಶುರುವಾಗ್ತದೆ. ಇದು ಎಲ್ಲದರ ನಡುವೆ ಅರುಂಧತಿಯ ಮೇಲೆ ನಿಜವಾಗ್ಲೂ ಬೇಜಾರಿದೆ ಇಲ್ಲಿ ಸಾಹಿತ್ಯಕ್ಕೆ. ಅವರು ಕೂಡ ನನ್ನ ಮನಸ್ಥಿತಿ ಅರ್ಥ ಮಾಡ್ಕೊಳ್ಳಿಲ್ಲ ಅಂತ. ಆದರೆ ಇಲ್ಲಿ ಅರುಂಧತಿ ಅವರ ಆಟ ಇನ್ನೂ ಕೂಡ ಬಟಾಬೈಲ ಆಗಿಲ್ಲ. ಹಾಗಿದ್ರೆ ಖಂಡಿತವಾಗ್ಲೂ ಅರುಂಧತಿಯ ಆಟ ಬಟಾಬೈಲ ಆಗಿದ್ದೆ ಮತ್ತೊಂದು ಹೊಸ ಮಜಲಿನ ಕತೆ ಶುರುವಾಗುತ್ತೆ. ನಿಜವಾಗ್ಲೂ ಆ ಕತೆಗೋಸ್ಕರ ಎಲ್ಲರೂ ವೆಯ್ಟ್ ಮಾಡ್ತಾ ಇದೀವಿ. ಖಂಡಿತ ನೀನು ಸಾಹಿತ್ಯಗೆ ಸತ್ಯ ಗೊತ್ತಾದರೆ, ಅರುಂಧತಿಯ ಮುಖವಾಡ ಔಟ್ ಆದರೆ ಖಂಡಿತ ಕತೆಗೆ ಒಂದು ಬಾರಿ ಟ್ವಿಸ್ಟ್ ಸಿಗೋದ್ರ ಮುಖಾಂತರ ಕಾರಿ ಬೇರೆ ಕತೆ ಬೇರೆ ಕಡೆನೇ ಹೋಗುತ್ತೆ. ತದನಂತರ ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.